Kudala Sangama Panchamasali ಪೀಠಕ್ಕೆ ಬೀಗ ಹಾಕಿದ್ದ ಪ್ರಕರಣ ಮತ್ತೆ ಪೀಠಕ್ಕೆ ವಾಪಸ್ಸಾಗಿದ್ದಾರೆ Basava JayaMruthyunjaya swamiji. ಹುನಗುಂದ ಪಟ್ಟಣದ ಸಭೆಯ ಬಳಿಕ ಪೀಠಕ್ಕೆ ತೆರಳಿದ್ದಾರೆ ಸ್ವಾಮೀಜಿ. ಭಕ್ತರು ಬೆಂಬಲಿಗರ ಸಮ್ಮುಖದಲ್ಲಿ ಪೀಠಕ್ಕೆ ಸ್ವಾಮೀಜಿ ಪ್ರವೇಶಿಸಿದ್ದಾರೆ. ಶಾಲು ಹೊದಿಸಿ ಸನ್ಮಾನಿಸಿ ಒಳಗಡೆ ಕರ್ಕೊಂಡಿದ್ದಾರೆ ಭಕ್ತರು. Basava JayaMruthyunjaya swamiji ಪರ ಭಕ್ತರು ಘೋಷಣೆ ಕೂಗಿದ್ದಾರೆ. Bagalkot ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮ ಪೀಠ ಒಂದಷ್ಟು ಸಮಸ್ಯೆಗಳ ಎದುರಾಗಿದ್ದು, ಒಂದಷ್ಟು ಚರ್ಚೆಗಳು ಆಗಿದ್ವು, ಆರೋಪ ಪ್ರತ್ಯಾರೋಪಗಳು, ವಾಗ್ವಾದ ಎಲ್ಲವೂ ಕೂಡ ಆಗಿತ್ತು. ಇದೀಗ Basava JayaMruthyunjaya swamiji ವಾಪಸ್ ಬಂದಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅವರಿಗೆ ಶಾಲು ಹೊದಿಸಿ ಒಳಗಡೆ ಸ್ವಾಗತಿಸಿಕೊಂಡಿದ್ದಾರೆ ಭಕ್ತರು. ಅದರ ಜೊತೆಗೆ ಇದೇ ಸಂದರ್ಭದಲ್ಲಿ ಘೋಷಣೆಗಳನ್ನು ಕೂಗಿದ್ದಾರೆ.
ಆ ಭಾವನೆಗಳನ್ನು ಹೋಗಲಾಡಿಸಿ ನಮ್ಮ ಮಠ ನಮ್ಮ ಹೆಮ್ಮೆ ಅನ್ನೋಂಗ ನೀವು ಅದನ್ನ ಮುಂದೆ ಕಾರ್ಯರೂಪಕ್ಕೆ ತರ್ತೀರಂತಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ನೋಡ್ರಿ ಗೌಡ್ರಿ ನೀವು.
ಆ ಭಾವನೆಗಳನ್ನು ಹೋಗಲಾಡಿಸಿ ನಮ್ಮ ಮಠ ನಮ್ಮ ಹೆಮ್ಮೆ ಅನ್ನೋಂಗ ನೀವು ಅದನ್ನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು, ಸ್ವಾಮೀಜಿ ವಾಪಸ್ ಬಂದಿದ್ದಾರೆ, ಶ್ರೀಗಳು ಬರ್ತಾ ಇದ್ದ ಹಾಗೇನೆ ಭಕ್ತರು ಏನಂದ್ರು, ಮುಂದಿನ ಬೆಳವಣಿಗೆಗಳು ಏನೇನಾಗಬಹುದು ಅಂತ?
ನಿಜಕ್ಕೂ ನೀತಿ ಏನಂತಂದ್ರೆ ಪಂಚಮಸಾಲಿ ಪೀಠ ಯಾವಾಗ ಕಳೆದ 2 ವರ್ಷಗಳಿಂದ ಜೋಡೆತ್ತಿನ ರೀತಿಯಲ್ಲಿ ವಿಜಯಾನಂದ ಕಾಶಪ್ಪನವರು ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವ ರೀತಿಯಾಗಿ ಪಂಚಮಸಾಲಿ 2A ಮೀಸಲಾತಿಯನ್ನ ಪಡೆದೇ ಪಡ್ತೀವಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಸ್ವಾಮೀಜಿ ಜೊತೆ ಜೋಡೆತ್ತಿನ ರೀತಿಯಲ್ಲಿ ಕೈ ಜೋಡಿಸುವಂತ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಏನಂತಂದ್ರೆ ಪಂಚಮಸಾಲಿ ಹೋರಾಟದಲ್ಲಿ ಮುತ್ಸದ್ದಿ ರಾಜಕಾರಣ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಅಂದ್ರೆ ವಿಜಯಾನಂದ ಕಾಶಪ್ಪನವರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಒಂದೇ ಸಮುದಾಯದ ಪ್ರಮುಖ ನಾಯಕರಾಗಿದ್ರು. ಹೀಗಾಗಿ 2A ಮೀಸಲಾತಿ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟದ ರೂಪರೇಷೆಗಳನ್ನ ಮಾಡಿ ಏನು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಒಂದು ಗಮನ ಸೆಳೆಯುವಂತ ಕೆಲಸ ಈ ಪಂಚಮಸಾಲಿ ಹೋರಾಟ ಮಾಡಿತ್ತು. ಅದಾದ ಬಳಿಕ ಕಾಂಗ್ರೆಸ್ ಸರ್ಕಾರ ಯಾವಾಗ ಪಕ್ಷ ಅಧಿಕಾರ ಬರುತ್ತೆ, ಆ ಅಧಿಕಾರ ಬಂದ ನಂತರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಏನು ವಿಜಯಾನಂದ ಕಾಶಪ್ಪನವರು ತಾವು ಹಿಂದೆ ಸರುವಂತ ಕೆಲಸವನ್ನ ಮಾಡ್ತಾರೆ. ಹೀಗಾಗಿ ಏನು ಪಂಚಮಸಾಲಿ ಹೋರಾಟದಲ್ಲಿ ಯಾವಾಗ ಹಿಂದೆ ಸರಿದ್ರು ಆಗ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಮನವೊಲಿಸಿ ಮತ್ತೆ ಹೋರಾಟವನ್ನ ಮಾಡ್ಲಿಕ್ಕೆ ಪಂಚಮಸಾಲಿ ಸಮುದಾಯದ jayamruthyunjaya swamiji ಆ ಒಂದು ಅವರಿಗೆ ಒಂದು ಅಲ್ಲಿಯ ಸಮುದಾಯದ ಮುಖಂಡರು ಮತ್ತು ಎಲ್ಲಾ ರಾಜಕಾರಣಿಗಳು ಸೇರಿ ಮತ್ತೆ ಹೋರಾಟವನ್ನ ಮಾಡ್ತಾರೆ. ಅಂದ್ರೆ ಕಳೆದ ಬೆಳಗಾವಿಯ ಅಧಿವೇಶನದಲ್ಲಿ ಚಳಿಗಾಲ ಅಧಿವೇಶನದಗೋಸ್ಕರವಾಗಿ ಹೋರಾಟವನ್ನ ಮಾಡಿದ್ರು. ಅಲ್ಲಿ ಅವರ ಮೇಲೆ ಲಾಠಿ ಚಾರ್ಜ್ ಕೂಡ ಆಯ್ತು. ಇದು ಪಂಚಮಸಾಲಿ ಹೋರಾಟದ ಪ್ರಮುಖ ಹೋರಾಟವಾಗಿತ್ತು. ಹೀಗಾಗಿ ಮತ್ತೆ ಏನು ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಪಂಚಮಸಾಲಿ ಹೋರಾಟದಲ್ಲಿ ಪ್ರಮುಖ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ಪೀಠದ ಒಂದು ಅಧ್ಯಕ್ಷತೆಯನ್ನ ವಹಿಸುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಪೀಠದಿಂದ ಸ್ವಾಮೀಜಿ ಅವರನ್ನೇ ಕೆಳಗಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡುವಂತ ಕೆಲಸ ಮಾಡ್ತಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಮತ್ತೆ ಅಂತದ್ದೇ ಪ್ರಕರಣ ಬೆಳಕಿಗೆ ಬಂದಿರುವಂತ ಶಾಂತವಾಗಿದ್ದಂತ ಪಂಚಮಸಾಲಿ ಪೀಠದ ಏನು ಪ್ರಮುಖ ಸ್ವಾಮೀಜಿಯವರು ಏನಿದ್ದಾರೆ, ಆಯಾ ರಾಜ್ಯಗಳಲ್ಲಿ ಆಯಾ ಜಿಲ್ಲೆಗಳಲ್ಲಿ ಒಂದು ಸಮುದಾಯದ ಒಂದು ಮುಖಂಡರನ್ನ ಸೇರಿಸಿ ಮತ್ತೆ ಹೋರಾಟವನ್ನ ಮಾಡಬೇಕು, ನಾವು ಸಮುದಾಯದಲ್ಲಿ 2A ಮೀಸಲಾತಿಯನ್ನ ಗೆದ್ದೇ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಸ್ವಾಮೀಜಿಯವರು ಒಂದು ಪ್ರಯತ್ನವನ್ನ ಮಾಡುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಅಂತ ಸಂದರ್ಭದಲ್ಲಿ ಈಗ ಸ್ವಾಮೀಜಿಯವರನ್ನ ಬೀಗ ಹಾಕಿ ಆ ಪಂಚಮಸಾಲಿ ಹೋರಾಟದಿಂದ ಮತ್ತೆ ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ಪಂಚಮಸಾಲಿ ಹೋರಾಟದ ಸಮುದಾಯದ ಮುಖಂಡರು ಸ್ವಾಮೀಜಿಯವರು ಪೀಠಕ್ಕೆ ಹೋದಂತ ಸಂದರ್ಭದಲ್ಲಿ ಬೀಗ ಜಡಿಯುವಂತ ಕೆಲಸವನ್ನ ಮಾಡಿರ್ತಾರೆ.
Okay,
ಅಂತದ್ದ ಪ್ರಕರಣ ಅಲ್ಲಿಯ ವ್ಯವಸ್ಥಾಪಕ ಏನಿದ್ದಾನೆ, ಆ ವ್ಯವಸ್ಥಾಪಕ ಕೀಲಿಯನ್ನ ಹಾಕುವಂತ ಕೆಲಸವನ್ನ ಮಾಡಿದ್ದ. ಹೀಗಾಗಿ ಕೀಲಿ ಮುರುವಂತ ಕೆಲಸವನ್ನ ಸ್ವಾಮೀಜಿಯವರ ಒಂದು ಸಮುದಾಯದ ಮುಖಂಡರು ಮಾಡಿರ್ತಾರೆ. ಅವರ ಮೇಲೆ 7 ಜನರ ಮೇಲೆ FIR ಅನ್ನ ಕೂಡ ಹಾಕಿರುವಂತ ಕೆಲಸ ಆಗಿರುತ್ತೆ. ಅದಾದ ಬಳಿಕ ಏನು ಸಮುದಾಯದ ಮುಖಂಡರ ಜೊತೆ ಮಾತಿನ ಚಕಮಕಿ ಆಗತ್ತೆ. ಅದಾದ ಬಳಿಕ ಸ್ವಾಮೀಜಿಯವರು ಮತ್ತು ಒಂದೇ ಸಮುದಾಯದ ಇರೋದ್ರಿಂದ ಎಲ್ಲರೂ ಒಗ್ಗೂಡ್ಕೊಂಡು ಹೋಗ್ಬೇಕು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಮುಂದೆ ಈ ರೀತಿ ಆಗ್ಲಾರ್ದಂತೆ ನೋಡ್ಕೊಳ್ತೀವಿ ಅಂತಕ್ಕಂಥ ಸಮುದಾಯದ ಮುಖಂಡರು ಚರ್ಚೆ ಮಾಡಿ ಎಲ್ಲವನ್ನ ಸರಿ ಮಾಡುವಂತ ಕೆಲಸ ಮಾಡಿ ಅವರಿಗೆ ಮತ್ತೆ ಪೀಠಕ್ಕೆ ಕಳಿಸಿ ಅಲ್ಲಿ ಶಾಲು ಹೊರಿಸಿ ಸನ್ಮಾನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ನೀತಿ.
thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕಾರ್ಯರೂಪಕ್ಕೆ ತರ್ತೀರಂತಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ನೋಡ್ರಿ ನೋಡ್ರಿ ನೀವು.
ಆ ಭಾವನೆಗಳನ್ನು ಹೋಗಲಾಡಿಸಿ ನಮ್ಮ ಮಠ ನಮ್ಮ ಹೆಮ್ಮೆ ಅನ್ನೋಂಗ ನೀವು ಅದನ್ನ ಮುಂದೆ ಕಾರ್ಯ.